ನಾನು ತೋಡಿದ ಗುಂಡಿಗೆ ಬಿದ್ದು ಸಾಯುವಂತ ಕಾಲಘಟ್ಟ ಹೆಚ್ಚ ನೋಡ್ರಪ್ಪ. ಈ ಕಾಲಮಾನಕ್ಕೆ ಮಳೆ ಆಗ್ಲಿಲ್ಲ, ಬೆಳೆ ಆಗ್ಲಿಲ್ಲ ಅಂತ ತಿಳಿಬೇಡ್ರಪ್ಪ. ಒಂದು ಕಡೆ ಜಗ್ಗು ಮಳೆ ಆದರೆ ಇನ್ನೊಂದು ಕಡೆ ಜಗ್ಗು ಬೆಳೆ ಆಗಬೇಕು. ಇನ್ನೊಂದು ಕಡೆ ಎರಡು ವರ್ಷಗಳ ಕಾಲ ಬರಗಾಲ ಹೆಚ್ಚಿಕ ನೋಡ್ರಪ್ಪ. ಆ ಕಾಲಮಾನಕ್ಕೆ ಆಲದ ಮರದಲ್ಲಿ ರಕ್ತ ಸುರಿಯುವಂತ ಕಾಲ, ಬೇವಿನ ಮರದಲ್ಲಿ ಹಾಲು ಸುರಿಯುವಂತ ಕಾಲಘಟ್ಟ ಹೆಚ್ಚ ನೋಡ್ರಪ್ಪ. ಇವತ್ತು ದಿನಮಾನಗಳು ಕೆಟ್ಟಿದೆ, ಕಾಲಮಾನಗಳು ಕೆಟ್ಟಿದೆ ಅಂತ ತಿಳಿಬೇಡ್ರಿ. ಯಾವ ದಿನಮಾನಗಳು ಕೆಟ್ಟಿಲ್ಲ, ಯಾವ ಕಾಲಮಾನಗಳು ಕೆಟ್ಟಿಲ್ಲ ಅಪ್ಪ. ಕೆಟ್ಟಿರೋದು ಜನಗಳ ಆಚರಣೆ ನೋಡಿ. ಇವತ್ತು ಜನಗಳು ಮಾಡಿರುವಂತ ಪಾಪ ಕರ್ಮಗಳು ಹೆಚ್ಚು ನೋಡ್ರಪ್ಪ. ಅವರು ಮಾಡಿರುವಂತ ಪಾಪ ಕರ್ಮಗಳಿಗೆ ಹರಡಬಾರ್ದ ಕಾಯಿಲೆ, ನೋಡಬಾರ್ದ ಕಾಯಿಲೆ, ದನ ಕರುಗಳಿಗೆ ಕಾಯಿಲೆ ಅನ್ನೋದು ಹೆಚ್ಚಾಗಿದೆ ನೋಡ್ರಪ್ಪ. ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಅಮಾವಾಸ್ಯೆ ಕಳೀತು. ಇದೇ ನಿಮ್ಮ ಊರಿನಲ್ಲಿ, ಇದೇ ನಿಮ್ಮ ತಾಲೂಕಿನಲ್ಲಿ ಕೇಳಬಾರ್ದನೆ ಕೇಳ್ತೀರಾ, ನೋಡಬಾರ್ದನೆ ನೋಡುವಂತ ಕಾಲಘಟ್ಟ ಹೆಚ್ಚಾಗ ನೋಡ್ರಪ್ಪ. ಇಬ್ಬರು ಗಂಡು ಮಕ್ಕಳಿರುವಂತವ್ರು ಅಮಾವಾಸ್ಯೆ ಹುಣ್ಣಿಮೆ ದಿನ ಪೂರ್ವ ದಿಕ್ಕಿಗೆ ನಾವು ನೂರು ಕಿಲೋಮೀಟರ್ ಅಂತ ಪ್ರಯತ್ನ ಮಾಡಕ್ ಹೋಗ್ಬೇಡ್ರಿ ಅಪ್ಪ. ಯಾಕಂದ್ರೆ ಹೋಗುವಾಗ ಮಂದಿಯಾಗಿ ಹೋಗಿ ಬರುವಾಗ ಹೆಣವಾಗಿ ಬರುವಂತ ಮಂದಿ ಹೆಚ್ಚಿಗೆ ನೋಡ್ರಪ್ಪ. ಆ ಕಾಲಮಾನಕ್ಕೆ ನಿಂತಲ್ಲಿ ಮರಣ, ಕೂತಲ್ಲಿ ಮರಣ, ಹೋದಲ್ಲಿ ಮರಣ, ಬಂದಲ್ಲಿ ಮರಣ ಅಂತ ಸಾರ ನೋಡ್ರಪ್ಪ.
ನೀನು ಕೊಡ, ಅವ ಅನ್ಸ್ತಾನ ಅಂತ ನೀನು ಕೊಡ.
ನೋಡು, ಇದೇ ಎರಡ್ ಸಾವಿರದ ನಲವತ್ತಕ್ಕೆ ಇದೇ ನಮ್ಮ ದೇಶದಲ್ಲಿ ಐವತ್ತಾರು ತಾಲೂಕುಗಳು ನೀರಿನಲ್ಲಿ ಕೊಚ್ಚಿ ಹೋಗುವಂತ ಕಾಲಘಟ್ಟ ಹೆಚ್ಚಾಗಿದೆ ನೋಡ್ರಪ್ಪ. ಆ ಕಾಲಮಾನಕ್ಕೆ ಇವತ್ತು ನೋಡು, ಒಂದು ಕೆಜಿ ಸಗಣಿಯ ಬೆಲೆ ಎಪ್ಪತ್ತೈದು ರೂಪಾಯಿ ಹೊತ್ತು ಮಾರಾಟ ಮಾಡ್ತೀರಾ. ಒಂದು ಕೆಜಿ ನೀರಿನ ಬೆಲೆ ಇಪ್ಪತ್ತೈದು ರೂಪಾಯಿ ಹೊತ್ತು ಮಾರಾಟ ಮಾಡುವಂತ ಕಾಲಘಟ್ಟ ಹೆಚ್ಚಾಗಿದೆ ನೋಡ್ರಪ್ಪ. ಮೆರಿಬೇಡ್ರೋ ಯಪ್ಪ, ಮೆರಿಬೇಡ್ರಿ. ಮೆರಿದವನು ಮೇಣಕ್ಕೆ ಮೂಲ, ಕುಳಿದವನು ಕುಂಡಿಗೆಗೆ ಮೂಲ ಅಂತ ಸರೋವರ ನೋಡ್ರಪ್ಪ. ಇವತ್ತು ನಾವೆಚ್ಚು, ನಮ್ಮ ಮಕ್ಳು ಹೆಚ್ಚು, ನಮ್ಮ ಮಂದಿ ಹೆಚ್ಚು ಅಂತ ತಿಳಿಬೇಡ್ರಪ್ಪ. ಯಾಕಂದ್ರೆ ನಾನು ಎನ್ನದವನಿಗೆ ನರಕ ತಪ್ಪಿದ್ದಲ್ಲ, ನನ್ನದು ಎನ್ನದವನಿಗೆ ಸ್ವರ್ಗ ತಪ್ಪಿದ್ದಲ್ಲ ಕಣ್ರಪ್ಪ. ಇದೇ ಎರಡು ಸಾವಿರದ ಐವತ್ತಕ್ಕೆ ನಮ್ಮ ದೇಶದಲ್ಲಿ ಒಂದು ಗುಂಡಿಗೆ ಒಂಬತ್ತು ಹೆಣ ತುಂಬುವಂತ ಕಾರ್ಯಾಚರಣೆ ನಡೀತೆ ನೋಡ್ರಪ್ಪ. ಆ ಕಾಲಮಾನಕ್ಕೆ ನೋಡ್ರಪ್ಪ, ಅತ್ತೆ ಮಾತು ಹಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು. ಅತ್ತೆಯರಿಗೆಲ್ಲ ಅರಕಲ ಚಾಪೆ, ಸೊಸೆಯರಿಗೆಲ್ಲ ತೂಗು ಮಂಚ ಅಂತ ಸಾರ ನೋಡ್ರಪ್ಪ. ಇವತ್ತು ಈ ಕಾಲಮಾನಕ್ಕೆ ನೋಡ್ರಪ್ಪ, ಹಿಂದಿದ್ದ ಗೌಡ ಮುಂದಾಗಬೇಕು, ಮುಂದಿದ್ದ ಗೌಡ ಹಿಂದಾಗಬೇಕು. ತಂದೆ ಕೂರೋ ಜಾಗದಾಗೆ ಮಗ ಕೂರ್ಬೇಕು, ಮಗ ಕೂರೋ ಜಾಗದಾಗೆ ತಂದೆ ಕೂರ್ಬೇಕು ಅಂತ ಸಾರ ನೋಡ್ರಪ್ಪ.
ಆ ಕಾಲಮಾನಕ್ಕೆ ತಂದೆಗೂ ಮಗನಿಗೂ ಒಬ್ಳೆ ಹೆಂಡ್ರಾಗುವಂತ ಕಾಲಘಟ್ಟ ಬರುತ್ತೆ ನೋಡ್ರಪ್ಪ.
ಚಿತ್ತ
ಈಗಿನ ಕಾಲಮಾನದಲ್ಲಿ ಈಗಿನ ಕಾಲಮಾನದಲ್ಲಿ ಕಣ್ರಪ್ಪ, ಒಂದು ಹೆಣ್ಣಿಗೆ ಹನ್ನೆರಡು ಜನ ಗಂಡು ಮಕ್ಕಳ ಬೆನ್ನಾಡುವಂತ ಕಾಲಘಟ್ಟ ಬರುತ್ತೆ.
ಅಡ್ಡ
ಆ ಕಾಲಮಾನಕ್ಕೆ ಒಂದು ಹೆಣ್ಣಿನ ಮರಣ ಗಂಡಿನಿಂದ ನಿಶ್ಚಯವಾಗುತ್ತೆ ನೋಡ್ರಪ್ಪ. ನಮ್ಮ ದೇಶದಲ್ಲಿ ಪುರುಷರು ಮಾಡುವಂತ ಕೆಲಸ ಕಾರ್ಯ ಏನಂದ್ರೆ, ಹೆತ್ತ ತಂದೆ ತಾಯಿಗೆ ಅನ್ನ ಹಾಕ್ರು, ಪಾತ್ ಪೂಜೆ ಮಾಡ್ರು ಅಂದ್ರೆ ಕೂಡ್ ಜನರಿಗೆ ಪಾತ್ ಪೂಜೆ ಮಾಡುವಂತ ಮಂದಿ ಹೆಚ್ಚಾದ್ರು. ಆ ಕಾಲಮಾನಕ್ಕೆ ತಂದೆ ತಾಯಿಯವರೇ ಮಕ್ಕಳ ಪಾದ ಪೂಜೆ ಮಾಡುವಂತ ಕಾಲಘಟ್ಟ ಹೆಚ್ಚಾದ ನೋಡ್ರಪ್ಪ.
ಅಡ್ಡ ಅಡ್ಡ.
ಆ ಕಾಲಮಾನದಲ್ಲಿ ಬೀದರ್ ಅನ್ನೋದು ಬೀದಿ ಆಗಬೇಕು, ಹುಬ್ಬಳ್ಳಿ ಊರಾಗಬೇಕು ಅಂತ ಸಾರವ್ರೆ. ಕೊಡೆಕಲ್ಲಜ್ಜರು, ಬಾಲ ಬಸವಣ್ಣವರು, ಬಬ್ಬಲಾದಿಗಳು ಸಾರಿರುವಂತ ಕಾಲಜ್ಞಾನ ಯಾವತ್ತು ಹುಸಿಯಾಗಿಲ್ಲ ನೋಡ್ರಯ್ಯಪ್ಪ. ಸಾರುವಂತ ಕಲಿ ನೂರಾರು ಇದೆ, ಕೇಳುವಂತ ಮಂದಿ ಇಲ್ಲ. ಕೇಳುವಂತ ಮಂದಿ ಇದ್ರು ದಾನ ಧರ್ಮ ಅನ್ನೋದು ಉಳಿದಿಲ್ಲ ಕಣ್ರಯ್ಯಪ್ಪ. ಧರ್ಮ ಅನ್ನೋದು ಕಾಡ್ ಸೇರಿದೆ, ಕರ್ಮ ಅನ್ನೋದು ಊರ್ ಸೇರಿದೆ. ಧರ್ಮ ಎಪ್ಪತ್ತೈದು, ಕರ್ಮ ಇಪ್ಪತ್ತೈದು ಆಗ್ಬೇಕಾಗಿದೆ ಕಣ್ರಯ್ಯಪ್ಪ. ಇವತ್ತು ಈ ಓಣಿಗಿಷ್ಟು ಸಾಕು, ಮುಂದಿನ ಓಣಿಗೆ ಭೇಟಿ ನೀಡೋಣ. ಇವತ್ತು ಕೊಡಂತ ದಾನಿಗಳು ಯಾರಿದ್ರು ಅಜ್ಜರ್ಗೊಂದು ಧರ್ಮ ಮುಡ್ಸಿ ಮುಂದಿನ.
ಕೊಡು ಅಪ್ಪ.